ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನಿವತ್ತು ಫ್ರಿಡ್ಜ್ನ ಡೀಪ್ ಕ್ಲೀನ್ ಮಾಡೋಣ ಅಂತ ಹೇಳಿ ಡೀಪ್ ಕ್ಲೀನ್ ಮಾಡ್ಕೋತಾ ಇದ್ದೆ. ನಾನು ಒಂದು ವಾರ ಆಗಿತ್ತು ಊರಿಗೆ ಹೋಗಿ ಬರೋಷ್ಟರಲ್ಲಿ ನನ್ನ ಹಸ್ಬೆಂಡು ತರಕಾರಿ ಎಲ್ಲ ತೊಗೊಬಂದು ಹಾಗಾಗಿ ಇಟ್ಟಿದ್ರು. ಸೊ ಫ್ರಿಜ್ನು ನೋಡೋಕ್ಕಾಗ್ತಿರ್ಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ಡೀಪ್ ಕ್ಲೀನ್ ಮಾಡ್ಕೊಳ್ಳೋಣ, ತುಂಬ ದಿನ ಆಯಿತು ಅಂತ ಹೇಳಿ ಡೀಪ್ ಕ್ಲೀನ್ನ ಮಾಡ್ತಾಯಿದ್ದೆ. ಮೊದಲನೇದಾಗಿ ಸ್ವಿಚ್ನ ಆಫ್ ಮಾಡಿ ಆ ವೈಯರ್ನು ಸಹ ತೆಗೆದಿಟ್ಬಿಟ್ಟು ಫ್ರಿಜ್ನ ಕ್ಲೀನ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಆಧುನಿಕತೆ ಹೆಸರಲ್ಲಿ ತುಂಬ ಎಲೆಕ್ಟ್ರಾನ್ ವಸ್ತುಗಳ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದೀವಿ. ಸೊ ಹಾಗಾಗಿ ಎಲೆಕ್ಟ್ರಾನ್ ವಸ್ತುಗಳನ್ನ ಎಷ್ಟು ಸೂಕ್ಷ್ಮವಾಗಿ ಇಟ್ಕೋತೀವೋ ಅದ್ರ ಮೇಲೆ ಮನೆಗೂ ಹಾನಿ ಆಗಲ್ಲ ಹಾಗೂ ಆರೋಗ್ಯಕ್ಕೂ ಸಹ ಹಾನಿ ಆಗಲ್ಲ. ಸಾಮಾನ್ಯವಾಗಿ ನಾವು ರಾತ್ರಿ ಉಳಿದಿರೋ ಊಟ ಆಗಿರ್ಬೋದು, ಪಲ್ಯ ಆಗಿರ್ಬೋದು, ಹಾಳಾಗಬಾರ್ದು ಅನ್ನೋ ಕಾರಣಕ್ಕೆ ಫ್ರಿಜ್ನಲ್ಲಿ ಅದನ್ನು ಇಟ್ಕೋತೀವಿ. ಅದು ಎಷ್ಟು ಹಾನಿ ಅಂತ ಹೇಳಿದ್ರೆ ನಮ್ಮ ಆರೋಗ್ಯದ ಮೇಲೆ ತುಂಬ ಅಂದರೆ ತುಂಬ ಕೆಟ್ಟ ಪರಿಣಾಮ ಬೀರುತ್ತೆ. ಡಾಕ್ಟರೇ ಸಹ ಸಜೆಸ್ಟ್ ಮಾಡ್ತಾರೆ, ಫ್ರಿಜ್ನಲ್ಲಿ ನಾವು ಏನೇ ಆಗಲಿ ತೆಗ್ದಿಟ್ಟಿದ ತಕ್ಷಣ ಅದನ್ನು ತಿನ್ನಬಾರ್ದು. ಐಸ್ ಕ್ರೀಮ್ ಆಗಿರ್ಬೋದು ಅಥವಾ ಕೆಲವರು ಜ್ಯೂಸು ಮತ್ತು ಕೆಲವರು ಕೋಲ್ಡ್ ವಾಟರ್ನ ಕುಡಿತಾರೆ. ಫ್ರಿಜ್ಜಿಂದ ಡೈರೆಕ್ಟು ಏನೂ ಸಹ ತಗೊಂಡು ತಿನ್ನೋದಾಗಲಿ ಕುಡಿಯೋದಾಗಲಿ ಮಾಡಬಾರ್ದು. ಯಾಕಂದರೆ ಅದು ತುಂಬ ಅಂದರೆ ತುಂಬ ನಮ್ಮ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ನಮಗೆ ಅಜೀರ್ಣ ಸಮಸ್ಯೆಗಳು ಉಂಟಾಗುತ್ತೆ. ಫ್ರಿಜ್ಜಿಂದ ಏನನ್ನೂ ಸಹ ಡೈರೆಕ್ಟಾಗಿ ತಿನ್ನಬೇಡಿ, ಹಾಗೆ ಕುಡಿಯೋಕ್ಕೆ ಹೋಗಬೇಡಿ. ನಾನು ತರಕಾರಿಗಳನ್ನೆಲ್ಲ ತೊಗೊಂಬಂದರೆ ಹಾಗೇ ಪ್ಲಾಸ್ಟಿಕ್ ಕವರಲ್ಲೇ ಇಟ್ಬಿಡ್ತಾಯಿದ್ದೆ. ಸೊ ಅದು ಫುಡ್ ಪಾಯ್ಸನ್ ಆಗುತ್ತೆ, ಹಾಗಾಗಿ ಇಡಬಾರ್ದು, ಯಾವುದನ್ನು ಸಹ ಓಪನ್ ಆಗಿ ಇಡಬಾರ್ದು ಫ್ರಿಜ್ಜಲ್ಲಿ, ಅದು ಪಾಯ್ಸನ್ ಆಗುತ್ತೆ ಅಂತ ಹೇಳಿದ್ರು. ಸೊ ನಮ್ಮ ಅಕ್ಕ ನನಗೆ ಅಡ್ವೈಸ್ ಮಾಡ್ತಾಯಿದ್ಲು, ಪಾಯ್ಸನ್ ಆಗುತ್ತೆ, ಓಪನ್ ಆಗಿ ಏನು ಫ್ರಿಜ್ಜಲ್ಲಿ ಇಡಬಾರ್ದು ಅಂತ. ಸೊ ಹಾಗಾಗಿ ನಾನು ಮೀಶೋಯಿಂದ ಕೆಲವು ಕಂಟೈನರ್ನ ತರಕಾರಿ ಇಡೋಕ್ಕೋಸ್ಕರ ಕೆಲವು ಬಾಕ್ಸ್ಗಳನ್ನ ಬುಕ್ ಮಾಡಿದ್ದೆ. ಸೊ ಆ ಬಾಕ್ಸಲ್ಲಿ ಎಲ್ಲ ತರಕಾರಿಗಳನ್ನ ಹಾಕಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡ್ತಿದ್ದೆ. ಮತ್ತು ಕೆಲವು ಬೇಳೆಗಳು ಎಕ್ಸ್ಟ್ರಾ ನಾನು ಡಿಮಾರ್ಟ್ಗೆ ಹೋದಾಗ ಬೇಳೆಗಳನ್ನ ತೊಗೊಂಬಂದಿದ್ದೆ, ಅದೇ ಎಕ್ಸ್ಟ್ರಾ ಇತ್ತು ಅಂತ ಹೇಳಿ ಅದನ್ನು ಸಹ ಪ್ಲಾಸ್ಟಿಕ್ ಕವರಲ್ಲಿ ಸ್ಟೋರ್ ಮಾಡಿ ಇಡ್ತಾಯಿದ್ದೆ. ಹಾಗೆ ನಾನು ಏನನ್ನು ಓಪನ್ ಆಗಿ ಇಡಲ್ಲ, ಯಾಕಂದರೆ ಸುಮ್ಮನೆ ನನ್ನ ಹಸ್ಬೆಂಡ್ ಆಗಿರೋದ್ರಿಂದ ತರಕಾರಿ ಎಲ್ಲ ತೊಗೊಂಬಂದು ಹಂಗಂಗೆ ಇಡ್ತಾಯಿದ್ರು. ನಾನು ಬಂದಮೇಲೆ ಸ್ವಲ್ಪ ಡೀಪ್ ಕ್ಲೀನ್ ಮಾಡಿಕೊಂಡು ಎಲ್ಲದನ್ನು ಬಾಕ್ಸ್ ಮಾಡಿ ಅದನ್ನು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಹಾಕ್ತಾಯಿದ್ದೆ. ಮತ್ತು ನೀವು ನೀರಲ್ಲಿ ಫ್ರಿಜ್ನ ಕ್ಲೀನ್ ಮಾಡಬಾರ್ದು. ಕೆಲವರು ನೀರಲ್ಲಿ ತೊಳಿತಾ ಇರ್ತಾರೆ, ಆ ಥರ ಎಲ್ಲ ಮಾಡಬಾರ್ದು. ಒಂದು ಒಣ ಬಟ್ಟೆಲಿ ಒರೆಸ್ಕೊಂಡು ನೀಟಾಗಿ ಇಡಬೇಕು. ಯಾಕಂದರೆ ಎಲೆಕ್ಟ್ರಾನ್ ವಸ್ತು ಆಗಿರೋದ್ರಿಂದ ಶಾರ್ಟ್ ಸರ್ಕ್ಯೂಟ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ನಾವು ಎಷ್ಟು ಸೂಕ್ಷ್ಮವಾಗಿ ಬಳಸ್ತೀವೋ ಅಷ್ಟೇ ನಮಗೆ ಒಳ್ಳೆಯದು. ಸೊ ಮಿಕ್ಕಿರೋಂಥ ಬೇಳೆನೆಲ್ಲ ಒಂದು ಬಾಕ್ಸಿಗೆ ಹಾಕಿ ಇಡ್ತಾಯಿದ್ದೆ. ಮತ್ತು ಸ್ವಲ್ಪ ಮಸಾಲ ಪುಡಿ ಎಲ್ಲ ಇತ್ತು, ಅದನ್ನು ಸಹ ಬಾಕ್ಸಿಗೆ ಹಾಕಿ ನೀಟಾಗಿ ಇಟ್ಕೊಂಡೆ. ಚಿಕ್ಕ ಫ್ರಿಜ್ ಆದ್ರೇನು ಚೊಕ್ಕವಾಗಿಡಬೇಕು, ನೀಟಾಗಿ ಇಡಬೇಕು. ನಾವು ಎಷ್ಟು ನೀಟಾಗಿ ಇರ್ತೀವೋ ಅಷ್ಟು ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ನೀಟಾಗಿ ಎಲ್ಲದು ಕ್ಲೀನ್ ಮಾಡಿಕೊಂಡು ನೀಟಾಗಿ ಜೋಡಿಸ್ಕೊತಾ ಇದ್ದೆ.
ಫ್ರಿಜ್ನಲ್ಲಿ ಕೆಲವು ಐಟಮ್ಗಳನ್ನ ಇಡಬಾರ್ದು. ಮೊದಲನೇದಾಗಿ ಬಾಳೆಹಣ್ಣು ಮತ್ತು ಜೇನುತುಪ್ಪ, ಆಲೂಗೆಡ್ಡೆ ಅವನ್ನೆಲ್ಲ ಫ್ರಿಜ್ನಲ್ಲಿ ಇಡಬಾರ್ದು. ಅದು ಬೇಗ ಪಾಯ್ಸನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಯಾರೂ ಹಣ್ಣುಗಳನ್ನಾಗಲಿ ತರಕಾರಿ ಆಗಲಿ ಓಪನ್ ಆಗಿ ಇಡಬೇಡಿ. ಒಂದು ಪ್ಲಾಸ್ಟಿಕ್ ಕವರಲ್ಲಿ ಹಾಕಿಡಿ ಅಥವಾ ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಹಾಕಿಡಿ. ತುಂಬ ದಿನ ಇರುತ್ತೆ ಮತ್ತು ಯಾವುದು ಪಾಯ್ಸನ್ ಆಗೋಲ್ಲ, ನಮ್ಮ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.